ಶರದೃತುವಿನ ಅಂಚಿನಲ್ಲಿ ನಿಂತು ವಸಂತಕ್ಕಾಗಿ ಕಾಯುವಾಗ ನೀನು ಗುಲ್ಮೊಹರ್ನಂತೆ ಕಾಡುತ್ತಿ. ಏಕಾಂತ ಬೆಳಗಿನ ಬೋಳು ಬದುಕಿನಲ್ಲಿ ಎಲೆ ತಾನಾಗಿಯೇ ಉದುರಿತೋ ಅಥವಾ ಹೂವೇ ಎಲೆಗಳನ್ನು ಉದುರಿಸಿತೋ ಅರ್ಥವಾಗುವುದಿಲ್ಲ. ಉದ್ದಕ್ಕೆ ಚಾಚಿಕೊಂಡ ಹಾದಿಯಲ್ಲಿ ನಿನ್ನ ನೆರಳು ಕಂಡಂತಾಗಿ ತಿರುಗಿ ನೋಡುತ್ತೇನೆ. ಅಸಹಾಯಕ ನಿಟ್ಟುಸಿರೊಂದು ಬಯಲಿಂದ ಹೊಮ್ಮುತ್ತದೆ, ಅಥವಾ ನಾನು ಹಾಗಂದುಕೊಳ್ಳುತ್ತೇನೆ. ರೂಪಕಗಳ ಅಲಂಕಾರಗಳ ಹಿಂದೆ ಅವಿತು ಕೂರುವ ಆಟ ಬಹುಬೇಗ ಬೋರು ಹೊಡೆಸಿ ಮತ್ತೆ ಮರಳುತ್ತೇನೆ ಖಾಲಿ ಬದುಕಿಗೆ. ಹುಡುಕುತ್ತಿರುವುದು ನಿನ್ನನ್ನೋ ಅಥವಾ ನಿನ್ನೊಳಗಿನ ನನ್ನನ್ನೋ ತೀರದ ಗೊಂದಲ ನನಗೆ. ಶುಷ್ಕ ಒಳಗಣ್ಣಿಗೆ ಯಾವುದೂ ಸ್ಪಷ್ಟವಾಗಿ ತೋರುವುದಿಲ್ಲ. ಕಡಿದು ಬಿದ್ದಿರುವ ವರ್ಣತಂತುಗಳು ತೋರುವುದಾದರೂ ಹೇಗೆ? ಅಂಗೈ ಮೇಲಿನ ಹಸಿ ಹಚ್ಚೆಯಂಥ ನಿನ್ನ ನೆನಪುಗಳೇ ಇಲ್ಲದಿರುತ್ತಿದ್ದರೆ ಇಲ್ಲಿ ನೋವುಗಳೇ ಇರುತ್ತಿರಲಿಲ್ಲವೇನೋ? ಅಥವಾ ಸಂಭ್ರಮವೋ?